ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Deepa Easy Home Recipeಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ರೀತಿ ಫುಡ್ ಕಲರನ್ನು ಬಳಸ್ತೇನೆ ತುಂಬಾ ಕಲರ್ಫುಲ್ಲಾದ ಮತ್ತು ರುಚಿಕರವಾದಂಥ sandige ಮನೆಯಲ್ಲೇ ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಮಾಡೋದು ಹೇಗೆ ಅಂತ ಒಂದು ಸಲ ನೋಡ್ಕೊಂಬರೋಣ. ನಾನಿವತ್ತು ಸ್ವೀಟ್ ಕಾರ್ನ್ ಅಥವಾ ಮೆಕ್ಕೆಜೋಳವನ್ನು ಬಳಸಿ sandige ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಕೂಡ ಡಿಫ್ರೆಂಟ್ ಆಗಿರುತ್ತೆ. ನಾನಿಲ್ಲಿ ಸುಮಾರು ಒಂದು ನಾಲ್ಕು ಕಪ್ ಆಗುವಷ್ಟು ಸ್ವೀಟ್ ಕಾರ್ನನ್ನು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೋಬೋದು. ಈಗ ಇದರಲ್ಲಿ ನೀರು ಹಾಕಿ ಈ ರೀತಿ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಬೇರೆ ಬೇರೆ ನೀರಿನಲ್ಲಿ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಒಣಗಿಸಿ ಇಟ್ಟಿರುವಂತಹ ಸ್ವೀಟ್ ಕಾರ್ನನ್ನು ಬಳಸಿ ನಾನಿವತ್ತು ಸಂಡಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಎರಡರಿಂದ ಮೂರು ಬಾರಿ ಚೆನ್ನಾಗಿ ತೊಳೆದಾದ್ಮೇಲೆ ಮತ್ತೆ ಇದರಲ್ಲಿ ಬೇರೆ ನೀರನ್ನು ಹಾಕಿ ಸುಮಾರು ಎರಡು ದಿನದವರೆಗೂ ನೆನೆಸಿಟ್ಕೊಳ್ಳೋಣ. ಎರಡು ದಿನ ಪೂರ್ತಿಯಾಗಿ ಇದೇ ನೀರಿನಲ್ಲಿ ನೆನೆಸಿಟ್ಕೋಬೇಡಿ. ಪ್ರತಿದಿನ ಎರಡರಿಂದ ಮೂರು ಬಾರಿ ಆದರೂ ಬೇರೆ ಬೇರೆ ನೀರಿನಲ್ಲಿ ತೊಳೆದು ನೆನೆಸಿಟ್ಕೊಳ್ಳಿ. ಆಗ ಇದರಲ್ಲಿ ಯಾವುದೇ ಥರ ಸ್ಮೆಲ್ ಬರೋದಿಲ್ಲ. ನೋಡಿ, ಎರಡು ದಿನದವರೆಗೂ ನೆನೆಸಿಟ್ಟಿದ್ದೆ. ಎರಡು ದಿನ ಆದಮೇಲೆ ತೋರಿಸ್ತಾ ಇದ್ದೀನಿ ನಿಮಗಿಲ್ಲಿ. ತುಂಬಾ ಚೆನ್ನಾಗಿ ನೆನೆದು ರೆಡಿಯಾಗಿವೆ, ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ರುಬ್ಬೋಕ್ಕಿಂತ ಮುಂಚೆ ಮತ್ತೊಮ್ಮೆ ನೀರಿನಲ್ಲಿ ತೊಳೆದು ರುಬ್ಕೊಳ್ಳೋಣ. ಎರಡು ದಿನ ನೆನೆಸಿಟ್ಟಾಗಲೂ ಕೂಡ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ನೀರು ಚೇಂಜ್ ಮಾಡಿ ಮತ್ತೊಮ್ಮೆ ತೊಳೆದು ನೆನೆಸಿಟ್ಕೊಂಡಿದ್ದೆ. ನಿಮಗೆ ಮೂರು ಟೈಮ್ ಆಗಲಿಲ್ಲ ಅಂದರೂ ಕೂಡ ಬೆಳಿಗ್ಗೆ ಸಾಯಂಕಾಲ ಎರಡು ಬಾರಿ ಆದರೂ ಬೇರೆ ಬೇರೆ ನೀರಿನಲ್ಲಿ ತೊಳೆದು ನೆನೆಸಿಟ್ಕೊಳ್ಳಿ. ನೋಡಿ, ಮತ್ತೊಮ್ಮೆ ರುಬ್ಬೋಕ್ಕಿಂತ ಮುಂಚೆ ಎರಡು ಸಲ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ರುಬ್ಬೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಕಡೆ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ನೆನೆಸಿಟ್ಕೊಂಡಿರುವಂತಹ ಸ್ವೀಟ್ ಕಾರ್ನ್ ಅಥವಾ ಮೆಕ್ಕೆಜೋಳನ ಹಾಕ್ಕೊತಾ ಇದ್ದೀನಿ. ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟಷ್ಟು ಮಾತ್ರ ಹಾಕ್ಕೊಳ್ಳಿ. ಆಮೇಲೆ ಇದರಲ್ಲಿ ಧಾರಾಳವಾಗಿ ನೀರು ಹಾಕಿ ಸ್ಮೂತಾಗಿ ರುಬ್ಕೊಂಬರೋಣ. ರುಬ್ಬೋ ಟೈಮಲ್ಲೂ ಕೂಡ ಎಕ್ಸ್ಟ್ರಾ ನೀರು ಬೇಕನ್ಸಿದ್ರು ಕೂಡ ಸೇರಿಸ್ಕೋಬೋದು. ಎಷ್ಟೇ ಸ್ಮೂತಾಗಿ ರುಬ್ಬಿದ್ರೂ ಕೂಡ ಇದನ್ನು ನಾವು ಡೈರೆಕ್ಟಾಗಿ ಪಾತ್ರೆಗೆ ಸೇರಿಸ್ಕೋಬಾರ್ದು. ಇದನ್ನು ಈ ರೀತಿ ಚಾನಿಯಲ್ಲಿ ಅಥವಾ ಯಾವುದಾದ್ರೂ ಒಂದು ತೆಳುವಾದ ಬಟ್ಟೆಯಲ್ಲಿ ನೀಟಾಗಿ ಸೋಸ್ಕೋಬೇಕು. ಯಾಕೆಂದರೆ ಇದರಲ್ಲಿ ಸಿಪ್ಪೆ ಇರೋದ್ರಿಂದ ತರಿತರಿ ಅಂಶ ಇರುತ್ತೆ. ಹಾಗಾಗಿ ಈ ರೀತಿ ನೀರು ಫಿಲ್ಟ್ರ್ ಮಾಡುವಂತಹ ಚಾನಿ ಅಥವಾ ಯಾವುದಾದ್ರೂ ಒಂದು ಬಟ್ಟೆ ಇರುತ್ತಲ್ವ, ಅದರಲ್ಲಿ ಸೋಸ್ಕೊಳ್ಳಿ. ಈ ರೀತಿ ಒಂದು ಸಲ ಸೋಸಿದ ಮೇಲೆ ಇದನ್ನು ಮತ್ತೊಂದು ಸಲ ಗ್ರೈಂಡ್ ಮಾಡ್ಕೊಳ್ಳೋಣ. ಹಾಗಾಗಿ ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊತಾ ಇದ್ದೀನಿ. ರುಬ್ಬುವಾಗ ಮತ್ತೊಮ್ಮೆ ಇದರಲ್ಲಿ ಸ್ವಲ್ಪ ನೀರು ಹಾಕಿ ಸ್ಮೂತಾಗಿ ರುಬ್ಕೊಂಬರೋಣ. ನಿಮ್ಮ ಮನೆಗಳಲ್ಲಿ ಸ್ಟ್ರೈನರ್ ಅಥವಾ ಚಾನಿ ಇರಲಿಲ್ಲ ಅಂದರೆ ಈ ರೀತಿ ತೆಳುವಾದಂಥ ಬಟ್ಟೆ ಇರುತ್ತಲ್ವ, ಅದನ್ನೇ ತಗೊಂಡು ಯಾವ ಪಾತ್ರೆಯಲ್ಲಿ ಸೋಸ್ತೀರಲ್ವ ಅದೇ ಪಾತ್ರೆಗೆ ಈ ರೀತಿ ದಾರದಿಂದ ಗಟ್ಟಿಯಾಗಿ ಕಟ್ಕೊಳ್ಳಿ. ಆಮೇಲೆ ಇದರ ಮೇಲ್ಗಡೆ ರುಬ್ಬಿರುವಂತಹ ಪೇಸ್ಟನ್ನು ಹಾಕಿ ಈ ರೀತಿ ನೀಟಾಗಿ ಸೋಸ್ಕೊಳ್ಳಿ.
ಈ ರೀತಿ ಬಟ್ಟೆಯಲ್ಲೂ ಕೂಡ ನಾವು ನೀಟಾಗಿ ಸೋಸ್ಕೋಬೋದು. ಈ ರೀತಿ ಸೋಸುವಾಗ ಎಕ್ಸ್ಟ್ರಾ ನೀರು ಕೂಡ ಸೇರಿಸ್ಕೋಬೋದು, ನಡೆಯುತ್ತೆ. ಈ ರೀತಿ ನೀಟಾಗಿ ಸೋಸಿದ ಮೇಲೆ ಮತ್ತೊಮ್ಮೆ ಮಿಕ್ಸಿ ಜಾರ್ನಲ್ಲಿ ಹಾಕಿ ನೀರು ಹಾಕಿ ಸ್ಮೂತಾಗಿ ರುಬ್ಬಿ ಮತ್ತೊಮ್ಮೆ ಇದೇ ರೀತಿ ಸೋಸ್ಕೊಳ್ಳಿ. ಇದೇ ರೀತಿ ನಾನು ಎರಡು ಬಾರಿ ಸೋಸ್ಕೊಂಡಿದ್ದೀನಿ. ಪದೇ ಪದೇ ಸೋಸ್ಕೊಳ್ಳೋದು ಬೇಡ, ಒಂದೆರಡು ಸಲ ಸೋಸ್ಕೊಂಡ್ರೆ ಸಾಕು. ಇದೇ ರೀತಿ ಉಳಿದಿರುವಂತಹ ಎಲ್ಲ ಮೆಕ್ಕೆಜೋಳದಿಂದ ಸ್ಮೂತಾಗಿ ರುಬ್ಬಿ ಇದೇ ರೀತಿ ಬಟ್ಟೆ ಮೇಲೆ ಹಾಕಿ ನೀಟಾಗಿ ಸೋಸಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನೆನೆಸಿಟ್ಕೊಂಡಿರುವಂಥ ಎಲ್ಲ ಸ್ವೀಟ್ ಕಾರ್ನನ್ನು ರುಬ್ಬಿ ಈ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮೇಲ್ಗಡೆ ಕಟ್ಟಿರುವಂಥ ಬಟ್ಟೆಯನ್ನು ತೆಗೆಯೋಣ. ನೋಡಿ, ನಾಲ್ಕು ಕಪ್ನಷ್ಟು ಸ್ವೀಟ್ ಕಾರ್ನ್ ಅಥವಾ ಮೆಕ್ಕೆಜೋಳದಿಂದ ಇಷ್ಟು ಹಿಟ್ಟು ಬಂದಿದೆ. ಇದರಲ್ಲಿ ಅರ್ಧ ನೀರಿರುತ್ತೆ, ಅರ್ಧ ಹಿಟ್ಟಿರುತ್ತೆ. ಕೆಳಗಡೆ ಹಿಟ್ಟಿನಂಶ ಕೂತಿರುತ್ತೆ ಗಟ್ಟಿಯಾಗಿ. ಹಾಗಾಗಿ ಒಂದು ಸಲ ಸ್ಪೂನಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿದ್ಮೇಲೆ ಮೇಲ್ಗಡೆ ಒಂದು ತಟ್ಟೆಯನ್ನು ಮುಚ್ಚಿ ಬೆಳಿಗ್ಗೆವರೆಗೂ ಹಿಟ್ಟನ್ನು ನೆನೆಲಿಕ್ಕೆ ಬಿಡೋಣ. ಬೆಳಿಗ್ಗೆ ನಾವು sandige ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಬೆಳಿಗ್ಗೆ ನಿಮಗೆ ಹಿಟ್ಟು ಯಾವ ರೀತಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾವು ಎಕ್ಸ್ಟ್ರಾ ನೀರು ಹಾಕಿ ಸೋಸಿರ್ತೇವಲ್ವ, ಆ ಎಕ್ಸ್ಟ್ರಾ ನೀರೆಲ್ಲ ಈ ರೀತಿ ಮೇಲ್ಗಡೆ ತೇಲ್ತಾ ಇರುತ್ತೆ. ಗಟ್ಟಿ ಇರುವಂತಹ ಹಿಟ್ಟು ಕೆಳಗಡೆ ಕೂತಿರುತ್ತೆ, ನೀರಿನಂಶ ಮಾತ್ರ ಮೇಲ್ಗಡೆ ಇರುತ್ತೆ. ಹಾಗಾಗಿ ಇದರಲ್ಲಿರುವಂತಹ ಎಲ್ಲ ನೀರಿನಂಶವನ್ನು ಹೊರಗಡೆ ತಗೊಳ್ಳೋಣ. ಈ ನೀರಿನಂಶ ತೆಗೆಯೋದ್ರಿಂದ ಹಿಟ್ಟು ಜಾಸ್ತಿ ಹುಳಿ ಬರೋದಿಲ್ಲ. ನೋಡಿ, ಎಲ್ಲ ನೀರಿನಂಶ ತೆಗೆದಾದ್ಮೇಲೆ ಹಿಟ್ಟನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಹಿಟ್ಟು ತೆಳಗಿರೋದ್ರಿಂದ ಎಕ್ಸ್ಟ್ರಾ ನೀರೇನು ಸೇರಿಸ್ತಾ ಇಲ್ಲ. ಹಿಟ್ಟು ನಿಮಗೆ ಗಟ್ಟಿ ಅನಿಸಿದ್ರೆ ಮಾತ್ರ ಎಕ್ಸ್ಟ್ರಾ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಹಿಟ್ಟನ್ನು ಅಳತೆ ಮಾಡ್ಕೊಳ್ಳೋಣ. ಹಿಟ್ಟನ್ನು ಈ ರೀತಿ ಅಳತೆ ಮಾಡಿದ್ರೆ ಎಷ್ಟು ಹಿಟ್ಟಿಗೆ ಎಷ್ಟು ಪ್ರಮಾಣದಲ್ಲಿ ನೀರು ಹಾಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಈ ಕಪ್ನಿಂದ ನಾನು ಅಳತೆ ಮಾಡ್ಕೊಂಡಿದ್ದೀನಿ, ನೀವು ಯಾವುದೇ ಕಪ್ನಿಂದನಾದರೂ ಅಳತೆ ಮಾಡ್ಕೋಬೋದು. ಈಗ ಇದನ್ನು ಒಂದು ಅಗಲವಾದಂಥ ಬೌಲ್ನಲ್ಲಿ ಹಾಕ್ಕೊತಾ ಇದ್ದೀನಿ. ಇದೇ ರೀತಿ ಉಳಿದಿರುವಂಥ ಎಲ್ಲ ಹಿಟ್ಟನ್ನು ಕೂಡ ಅಳತೆ ಮಾಡ್ಕೊಳ್ಳೋಣ. ನೋಡಿ, ಟೋಟಲ್ ಆಗಿ ಹಿಟ್ಟು ಎರಡು ಕಪ್ನಷ್ಟಿದೆ. ಹಿಟ್ಟು ಯಾವ ಹದದಲ್ಲಿ ಇರಬೇಕು ಅಂತ ತೋರಿಸ್ತೀನಿ ನಿಮಗೆ ಇಲ್ಲಿ. ನೀರು ದೋಸೆ ಮಾಡುವಾಗ ಹಿಟ್ಟು ಯಾವ ಹದದಲ್ಲಿ ಇರುತ್ತಲ್ವ ಅದೇ ಹದದಲ್ಲಿ ಈ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಪರ್ಫೆಕ್ಟ್ ಆದಂಥ ಹದದಲ್ಲಿ ಹಿಟ್ಟು ರೆಡಿಯಾಗಿದೆ. ಈಗ sandige ಮಾಡಲಿಕ್ಕೆ ಹಿಟ್ಟನ್ನು ಯಾವ ರೀತಿ ರೆಡಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಗ್ಯಾಸನ್ನು ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಯಾವ ಕಪ್ಪಿಂದ ಹಿಟ್ಟನ್ನು ಅಳತೆ ಮಾಡಿದ್ನಲ್ವ ಅದೇ ಕಪ್ನಿಂದ ಒಂದು ಕಪ್ ಹಿಟ್ಟಿಗೆ ಒಂದೂವರೆ ಕಪ್ನಷ್ಟು ನೀರನ್ನು ಹಾಕೊತಾ ಇದ್ದೀನಿ. ಟೋಟಲ್ ಆಗಿ ಎರಡು ಕಪ್ ಹಿಟ್ಟಿರೋದ್ರಿಂದ ಮೂರು ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಈಗ ಈ ನೀರನ್ನು ಬಿಸಿ ಮಾಡ್ಕೊಳ್ಳೋಣ. ನೀರು ಚೆನ್ನಾಗಿ ಬಿಸಿ ಆದಮೇಲೆ ನಾವು ರೆಡಿ ಮಾಡಿರುವಂಥ ಹಿಟ್ಟನ್ನು ಇದರಲ್ಲಿ ಸೇರಿಸ್ಕೋಬೇಕು. ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಸ್ವಲ್ಪ ತರಿತರಿಯಾಗಿ ಕುಟ್ಟಿರುವಂತಹ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ನಿಮ್ಗೆ ಇಷ್ಟ ಇದ್ದರೆ ಸ್ವಲ್ಪ ಬಿಳಿ ಎಳ್ಳು ಕೂಡ ಸೇರಿಸ್ಕೋಬೋದು, ನಡೆಯುತ್ತೆ. ನೋಡಿ, ನೀರು ಈ ರೀತಿ ಚೆನ್ನಾಗಿ ಬಿಸಿ ಆದಮೇಲೆ ಈಗ ಇದರಲ್ಲಿ ಮುಂಚೆನೇ ರೆಡಿ ಮಾಡಿಟ್ಕೊಂಡಿರುವಂತಹ ಹಿಟ್ಟನ್ನು ಇದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗೋಣ. ಈ ರೀತಿ ಹಿಟ್ಟು ಹಾಕೋ ಟೈಮಲ್ಲಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು ಮತ್ತು ಒಂದು ಕೈಯಿಂದ ಈ ರೀತಿ ಹಿಟ್ಟು ಹಾಕ್ತಾ ಹೋಗಬೇಕು, ಇನ್ನೊಂದು ಕೈಯಿಂದ ಕೈ ಬಿಡದೆ ಮಿಕ್ಸ್ ಮಾಡ್ತಾ ಹೋಗಬೇಕು. ಈ ರೀತಿ ಮಾಡೋದ್ರಿಂದ ಹಿಟ್ಟು ಯಾವುದೇ ಕಾರಣಕ್ಕೂ ಗಂಟಾಗೋದಿಲ್ಲ. ನಂತರ ಹಿಟ್ಟು ಹಾಕಿಟ್ಕೊಂಡಿರುವಂಥ ಬೌಲ್ಗೆ ಒಂದು ಅರ್ಧ ಕಪ್ನಷ್ಟು ನೀರು ಹಾಕಿ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈಗ ಕೈ ಬಿಡದೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋಣ.
ನೆನಪಿರಲಿ, ಒಂದು ಕಪ್ ಹಿಟ್ಟಿಗೆ ಒಂದೂವರೆ ಕಪ್ನಷ್ಟು ನೀರು ಸರಿ ಹೋಗುತ್ತೆ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊತಾ ಇದ್ದರೆ ನೀರಿನ ಅಳತೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸೈಡಲ್ಲಿ ಒಂದು ಸ್ವಲ್ಪ ನೀರು ಬಿಸಿ ಮಾಡಲಿಕ್ಕೆ ಇಡಿ. ಅಕಸ್ಮಾತಾಗಿ ಈ ರೀತಿ ಬೇಗ ಬೇಗನೆ ಗಟ್ಟಿ ಆಗ್ತಾಯಿದ್ದರೆ ಸೈಡಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿರುವಂಥ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕಿ ನೀವು ಮಿಕ್ಸ್ ಮಾಡ್ಕೋಬೋದು. ಒಂದು ಕಪ್ ಹಿಟ್ಟಿಗೆ ಒಂದೂವರೆ ಕಪ್ನಷ್ಟು ನೀರು ಹಾಕಿ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಹಿಟ್ಟು ತೆಳ್ಳಗಾಗೋದಿಲ್ಲ. ಪರ್ಫೆಕ್ಟ್ ಆದಂಥ ಹದದಲ್ಲಿ sandige ಮಾಡಲಿಕ್ಕೆ ಬೇಕಾಗಿರುವಂಥ ಹಿಟ್ಟು ರೆಡಿಯಾಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಕೈ ಬಿಡದೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಹಿಟ್ಟು ಚೆನ್ನಾಗಿ ಕುದ್ದಂತೆ ಈ ರೀತಿ ಶೈನಿಂಗ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಟು ಮೇಲ್ಮುಚ್ಚಿ ಒಂದೆರಡು ನಿಮಿಷ ಬಿಡ್ತಾ ಇದ್ದೀನಿ. ಒಂದೆರಡು ನಿಮಿಷ ಆದಮೇಲೆ ಮತ್ತೆ ತಿರುಗಿಸ್ಕೊತಾ ಇದ್ದೀನಿ. ಮಧ್ಯ ಮಧ್ಯಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಿಟ್ಟನ್ನು ಯಾವ ಹದದಲ್ಲಿ ನಾವು ಬೇಯಿಸ್ಕೋಬೇಕು ಅಂದರೆ ಕೈಯನ್ನು ನೀರಿನಲ್ಲಿ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ರೀತಿ ಹಿಟ್ಟನ್ನು ಮುಟ್ಟಿದ್ರೆ ಕೈಗೆ ಹಿಟ್ಟು ಅಂಟ್ಕೋಬಾರ್ದು, ಅಲ್ಲಿವರೆಗೂ ನಾವು ಬೇಯಿಸ್ಕೋಬೇಕು. ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ ಹಿಟ್ಟು ಯಾವುದೇ ಕಾರಣಕ್ಕೂ ಕೈಗೆ ಅಂಟ್ಕೊತಾ ಇಲ್ಲ. ಈಗ ಪರ್ಫೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ಈಗ ಮೇಲ್ಮುಚ್ಚಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ. ಈಗ sandige ಒತ್ತೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಪೂರ್ತಿ ತಣ್ಣಗಾಗ್ಲಿಕ್ಕೆ ಬಿಟ್ಟರೆ ಹಿಟ್ಟು ಇನ್ನೂ ಗಟ್ಟಿಯಾಗುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಇರುವಾಗಲೇ ನಾವು ಸಂಡಿಗೆನ ಮಾಡ್ಕೊಂಡ್ಬಿಡಬೇಕು. ನಾನು ಈ ರೀತಿ ಮೂರು ಪ್ಲೇಟ್ಸ್ಗಳನ್ನು ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಉಪಯೋಗಿಸ್ಕೋಬೋದು. ಮೊದಲು ನಾನು ಈ ರೀತಿ ಚಿಕ್ಕ ಚಿಕ್ಕ ಹೊಲ್ಸಿರುವಂತಹ ಪ್ಲೇಟ್ಸನ್ನು ಹಾಕಿ ಜೋಡಿಸ್ಕೊತಾ ಇದ್ದೀನಿ. ಈಗ ಇದರೊಳಗಡೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ಅದರಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕಿ ಮೇಲ್ಗಡೆಯಿಂದ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಈಗ ಈ ಸಂಡಿಗೆಯನ್ನು ಈ ರೀತಿ ಹಾಳೆ ಮೇಲೆ, ಸೀರೆ ಮೇಲೆ ಅಥವಾ ಯಾವುದಾದ್ರೂ ಬಟ್ಟೆ ಮೇಲೆ ಒತ್ಕೋಬೋದು. ನಾನು ಈ ರೀತಿ ಹಾಳೆ ಮೇಲೆ ಒತ್ಕೊತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕ ಬೇಕಂದರೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬೇಕು ಅಂದರೆ ದೊಡ್ಡದಾಗಿ ಕೂಡ ಮಾಡ್ಕೋಬೋದು. ಇದೇ ರೀತಿ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡಿ ರೆಡಿ ಮಾಡ್ಕೊಳ್ಳಿ. ಇದೇ ಹಿಟ್ಟಿನಲ್ಲಿ ನಾನು ಇನ್ನೊಂದು ಥರ ಸಂಡಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲೇ ಹಾಕಿರುವಂಥ ಪ್ಲೇಟ್ಸನ್ನು ತೆಗೆದು ನಂತರ ಚಕ್ಲಿ ಮಾಡ್ತಕ್ಕಂಥ ಪ್ಲೇಟ್ಸನ್ನು ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಕೂಡ ಚಕ್ಲಿ ಒಳಗೆ ನೀಟಾಗಿ ಜೋಡಿಸಿ ಇದರಲ್ಲೂ ಹಿಟ್ಟನ್ನು ಹಾಕ್ಕೊಳ್ಳೋಣ. ಈಗ ಇದನ್ನು ಕೂಡ ನೀಟಾಗಿ ಕ್ಲೋಸ್ ಮಾಡಿ ಈ ರೀತಿ ಸಂಡಿಗೆಯನ್ನು ಒತ್ತುತ್ತಾ ಹೋಗೋಣ.
ಎಲ್ಲ ಹಿಟ್ಟಿನಿಂದ ಈ ರೀತಿ sandigeಯನ್ನು ಒತ್ತಿದ ಮೇಲೆ ಈಗ ಇವುಗಳನ್ನು ಬಿಸಿಲಲ್ಲಿ ಒಂದಿನ ಪೂರ್ತಿ ಒಣಗಿಸ್ಕೋಬೇಕು. ಒಂದಿನ ಒಣಗಿದ ಮೇಲೆ ರಾತ್ರಿಯಲ್ಲಿ ಇವುಗಳನ್ನು ತೆಗೆದು ತಟ್ಟೆಯಲ್ಲಿ ಉಲ್ಟಾ ಮಾಡಾಕಿ ಇನ್ನೊಂದು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಆಗ ಎರಡು ಕಡೆಗೂ ನೀಟಾಗಿ ಒಣಗುತ್ತೆ. ಎರಡು ಕಡೆಗೂ ನೀಟಾಗಿ ಬಿಸಿಲಲ್ಲಿ ಒಣಗಿಸಿಟ್ರೆ ಎಷ್ಟೇ ದಿನ ಇಟ್ಟು ಕೂಡ ಹಾಳಾಗೋದಿಲ್ಲ. ಇವುಗಳನ್ನು ಸುಮಾರು ನೀವು ಒಂದು ವರ್ಷದವರೆಗೂ ಇಟ್ಟು ಉಪಯೋಗಿಸಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎರಡು ದಿನದವರೆಗೂ ಬಿಸಿಲಲ್ಲಿಟ್ಟು ಒಣಗಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇವುಗಳನ್ನು ಫ್ರೈ ಮಾಡಿದ್ರೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮಗಿಲ್ಲಿ. ಈ ಕಡೆ ಮುಂಚೆನೇ ಎಣ್ಣೆ ಬಿಸಿ ಮಾಡ್ಕಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಈ ರೀತಿ ಒಂದೊಂದಾಗಿ ಕಾದಿರುವಂಥ ಎಣ್ಣೆಗೆ ಹಾಕಿ ಎರಡು ಕಡೆಗೂ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ sandige ರೆಡಿಯಾಗುತ್ತೆ. ಇದೇ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಫ್ರೈ ಮಾಡಿ ರೆಡಿ ಮಾಡ್ಕೊಳ್ಳಿ. ಇನ್ನೊಂದು ಥರ sandige ಮಾಡಿದ್ನಲ್ವ, ಅದನ್ನು ಕೂಡ ಫ್ರೈ ಮಾಡಿ ತೋರಿಸ್ತೀನಿ ನಿಮಗಿಲ್ಲಿ. ಇವುಗಳನ್ನು ನೀವು ಒಟ್ಟೊಟ್ಟಿಗೆ ಹಾಕಿ ಫ್ರೈ ಮಾಡ್ಕೋಬೋದು. ಆದರೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದ್ದರೆ ಈ ರೀತಿ ಒಟ್ಟೊಟ್ಟಿಗೆ ಎಷ್ಟೆಷ್ಟು ಹಾಕಿ ಫ್ರೈ ಮಾಡಿದ್ರು ಕೂಡ ನಡೆಯುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಚಕ್ಲಿ ಥರ ರೆಡಿಯಾಗಿವೆ. ಮುಂಚೆ ಹಿಟ್ಟಿನಲ್ಲಿ ನಾನು ಉಪ್ಪು ಜೀರಿಗೆ ಮಾತ್ರ ಸೇರಿಸಿದ್ದೆ. ನಿಮ್ಗೆ ಇಷ್ಟ ಇದ್ದರೆ ಅಚ್ಕರದ ಪುಡಿ ಕೂಡ ಹಾಕೋಬೋದು, ನಡೆಯುತ್ತೆ. ಯಾವುದೇ ಥರ ಫುಡ್ ಕಲರನ್ನು ಬಳಸ್ತೇನೆ. ತುಂಬಾ ಕ್ರಿಸ್ಪಿಯಾದ ಮತ್ತು ರುಚಿಕರವಾದಂತಹ ಸ್ವೀಟ್ ಕಾರ್ನ್ ಅಥವಾ ಮೆಕ್ಕೆಜೋಳದ sandige ಮನೆಯಲ್ಲೇ ಸವಿಯಲು ಸಿದ್ಧವಾಗಿವೆ. ಇವುಗಳನ್ನು ನೀವು ಅನ್ನ ಸಾಂಬಾರು ಜೊತೆ ಕೂಡ ಸೈಡ್ ಡಿಶ್ ಆಗಿ ಸರ್ವ್ ಮಾಡ್ಕೋಬೋದು ಅಥವಾ ಸಾಯಂಕಾಲ ಟೀ ಜೊತೆ ಸರ್ವ್ ಮಾಡಿಕೊಂಡ್ರೂ ಕೂಡ ಎಕ್ಸಲೆಂಟ್ ಆಗಿರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ತುಂಬಾ ಸುಲಭವಾಗಿ ಮೆಕ್ಕೆಜೋಳ ಅಥವಾ ಸ್ವೀಟ್ ಕಾರ್ನ್ sandige ಮನೆಯಲ್ಲೇ ಮಾಡೋದು ಹೇಗೆ ಅಂತ. ಈ ರೆಸಿಪಿ ಇಷ್ಟ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.